Mangaluru lit fest ಜನವರಿ 10 ಮತ್ತು ಜನವರಿ 11ರಂದು ಡಾಕ್ಟರ್ ಟಿಎಂಎ ಪೈ ಇಂಟರ್ ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿದೆ ಎಂದು ಭಾರತ್ ಫೌಂಡೇಶನ್ನ ಟ್ರಸ್ಟಿ ಸುನಿಲ್ ಕುಲಕರ್ಣಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿರುವ ಮಂಗಳೂರು ಲಿಟ್ ಫೆಸ್ಟ್ನ 2026ನೇ ಆವೃತ್ತಿಯ ವಿಶೇಷ ಪ್ರಶಸ್ತಿಗೆ ಪದ್ಮಶ್ರೀ ಪುರಸ್ಕೃತರು ಆಗಿರುವ ಖ್ಯಾತ ಇತಿಹಾಸಕಾರ್ತಿ, ರಾಜ್ಯಸಭಾ ಸದಸ್ಯೆ ಮೀನಾಕ್ಷಿ ಜೈನ್ ಆಯ್ಕೆಯಾಗಿದ್ದಾರೆ. ಜನವರಿ 10ರಂದು ಈ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದಿದ್ದಾರೆ. ಗುಪ್ತಚರ ಸಂಸ್ಥೆ ಮಾಜಿ ಮುಖ್ಯಸ್ಥ ವಿಕ್ರಮ್ ಸೂದ್, ವಿಶ್ವಸಂಸ್ಥೆಯಲ್ಲಿ ಭಾರತದ ಮೊದಲ ಮಹಿಳಾ ಕಾಯಂ ಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಿದ ರಾಯಭಾರಿ ರುಚಿರಾ ಕಾಂಬೋಜ್, ಟಿಎಸ್ ತಿರುಮೂರ್ತಿ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಿಥಿಕ್ ಸೊಸೈಟಿಯ ರವಿ ಎಸ್ ಸೇರಿದಂತೆ 65ಕ್ಕೂ ಹೆಚ್ಚು ಚಿಂತಕರು ಲಿಟ್ಫೆಸ್ಟ್ನಲ್ಲಿ ಭಾಗವಹಿಸಲಿದ್ದಾರೆ ಎಂದು ಕುಲಕರ್ಣಿ ತಿಳಿಸಿದ್ದಾರೆ. ಪದ್ಮಭೂಷಣ ಎಸ್ಎಲ್ ಭೈರಪ್ಪ ಗೌರವಾರ್ಥ ಶತಾವಧಾನಿ ಆರ್ ಗಣೇಶ್ ಮತ್ತು ಜಿಬಿ ಹರೀಶರಿಂದ ವಿಶೇಷ ಗೋಷ್ಠಿ ನಡೆಯಲಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಭಾರತ್ ಫೌಂಡೇಶನ್ನ ಸದಸ್ಯರಾದ ರಾಮದಾಸ್ ಕಟೀಲ್, ಸುಜಿತ್ ಪ್ರತಾಪ್ ಮಂಗಲ್ಪಾಡಿ ಉಪಸ್ಥಿತರಿದ್ದರು.
ಈಗಾಗಲೇ ನೀವು 7 ಆವೃತ್ತಿಗಳಲ್ಲಿ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿದ ಕಾರಣ ನಾವು 8ನೇ ಆವೃತ್ತಿ ಕಡೆಗೆ ಹೋಗ್ತಾ ಇದ್ದೇವೆ. ನಮಗೆ ಯಾವ ರೀತಿ ಇದು ಹಬ್ಬವೋ ಅದೇ ರೀತಿ ಮಾಧ್ಯಮ ಸಂಸ್ಥೆಗಳಿಗೂ ಒಂದು ಹಬ್ಬವಾಗಿ ಇದು ಪರಿಣಮಿಸಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಇರ್ತಕ್ಕಂಥ ಕಂಟೆಂಟ್ಗಳು ಆ ರೀತಿ ಇದೆ. ಹಾಗಾಗಿ ಅವುಗಳನ್ನ ಚೆನ್ನಾಗಿ ರಿಸೀವ್ ಮಾಡ್ತಾ ಜನರಿಗೆ ತಲುಪಿಸುವಂತ ಬಹುದೊಡ್ಡ ಜವಾಬ್ದಾರಿಯನ್ನು ನೀವು ನಿರ್ವಹಿಸ್ತಾ ಇರೋದ್ರಿಂದಲೇ ಇವತ್ತು 8ನೇ ಆವೃತ್ತಿ ಕಡೆಗೆ ನಾವು ಇನ್ನಷ್ಟು ಗಟ್ಟಿ ಹೆಜ್ಜೆಗಳನ್ನ ನಾವು ಇಡ್ತಾ ಬಂದಿದ್ದೇವೆ. ಪ್ರತಿ ವರ್ಷವೂ ಒಂದು ಯೋಚನೆಯಂತೆ ವಿಶೇಷತೆಯನ್ನ ತಗೊಂಡು ಬರ್ತೇವೆ. ಮಂಗಳೂರಿನಲ್ಲಿ ಮತ್ತು ಈ ಕರಾವಳಿ ಭಾಗದಲ್ಲಿ ಯಾವ ರೀತಿ ಸಾಹಿತ್ಯಕ್ಕೆ ಹೆಸರಾದಂತಹ ಅನೇಕರಿದ್ದಾರೋ ಅದೇ ರೀತಿ ಈ ಮುಖಾಂತರ ದೇಶಾದ್ಯಂತ ಇದು ಸುದ್ದಿ ಮಾಡಬೇಕು ಅನ್ನುವಂತಹ ಯೋಚನೆಯಲ್ಲಿ ನಮ್ಮ ಎಲ್ಲ ಸೆಷನ್ಸ್ಗಳು ರೂಪುಗೊಂಡಿರ್ತವೆ. ಈ ಬಾರಿ ಒಂದು 8-10 ವಿಶೇಷತೆಗಳನ್ನ ಗಮನಕ್ಕೆ ತರ್ತೇನೆ. ಜೊತೆಗೆ ನಿಮಗೆ ಈಗಾಗಲೇ ಕೊಡ್ತಾ ಇದ್ದಾರೆ ಎಲ್ಲ ಸೆಷನ್ಸ್ಗಳ ಮಾಹಿತಿಗಳು, ಯಾವಾಗ ಯಾವಾಗ ಯಾವ ವಿಚಾರ ಸಂಕಿರಣ ನಡೀತದೆ ಅನ್ನುವಂಥದ್ದನ್ನ ನಿಮಗೆ ಪೂರ್ತಿ ವಿವರಣೆ ನಿಮ್ಮ ಕೈಯಲ್ಲಿದೆ. ಆದರೆ ಅದರ ಒಳಗಡೆ ವಿಶೇಷತೆಗಳನ್ನು ನಾವು ಒಟ್ಟು ಲಿಟ್ ಫೆಸ್ಟ್ ಕೇವಲ ಸೆಷನ್ಸ್ಗಳಲ್ಲದೇನೆ ಸಾಹಿತ್ಯಿಕವಾಗಿ ಮತ್ತು ಭಾಷೆ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಚಾರಗಳನ್ನು ಅಳವಡಿಸಿಕೊಳ್ತಾ ಬಂದಿದ್ದೇವೆ. ಈಗಾಗಲೇ ನೀವು 7 ಆವೃತ್ತಿಗಳಲ್ಲಿ.